ಬಿಡ್ದು ಕೈ ಕಾಲೇ ಇಲ್ಲ, ಫುಲ್ಲು ಅಡ್ಡ ಬಿದ್ದು ಈ ತರ ಹಾಕಿಟ್ಟಿದ್ದಾರೆ ಕಸ. ಲಾಕ್ಡ್ ಅಂತ ಬಂತು, ನನಗೆ ತುಂಬಾನೇ ಬೇಜಾರಾಯ್ತು. ಮಾತ್ರ ಈ ತರ ಆಗ್ಬಾರ್ದಿತ್ತು.
Hi friends, welcome back to my new vlog. Friends, ಇವಾಗ ಬಂದುಬಿಟ್ಟು ನಾನೊಂದು ಶಾಪಿಗೆ ಬಂದಿದ್ದೇನೆ. ಯಾಕಂತ ಹೇಳಿದರೆ ನಮ್ಮ ಮಕ್ಕಳಿಗೆ ಟಾಯ್ಸ್ ಪರ್ಚೇಸ್ ಮಾಡಲಿಕ್ಕಿತ್ತು. ಬೀಚಲ್ಲಿ ಆಡ್ತಾರಲ್ಲ, ಅದು ಟಾಯ್ಸ್ ಬೇಕಿತ್ತು. ಸೊ ಹಾಗಾಗಿ ಅಲ್ಲಿ ಇರಲಿಲ್ಲ ಫ್ರೆಂಡ್ಸ್. ಹಾಗೆ ನಾನು ಎರಡು ಟಾಯ್ಸ್ ಮಾತ್ರ ಇಟ್ಕೊಂಡು ಬಂದೆ. ಇವಾಗ ನಾನು ಮಕ್ಕಳನ್ನು ಮತ್ತು ಸಿಸ್ಟರ್ ಮತ್ತು ನಾನು ಸ್ಕೂಟಿಯಲ್ಲಿ ಕರ್ಕೊಂಡು ಇವಾಗ ನಾನು ಹೋಗ್ತಾ ಇದ್ದೇನೆ ಫ್ರೆಂಡ್ಸ್. ಎಲ್ಲಿಗಂತ ಹೇಳಿದರೆ ನಮ್ಮ ಊರಲ್ಲಿರುವ ಬೀಚಿಗೆ ನಾನು ಹೋಗ್ತಾ ಇದ್ದೇನೆ. ಇದು ಬಂದುಬಿಟ್ಟು ನಮ್ಮ ಮನೆಯಿಂದ ಸ್ವಲ್ಪನೇ ದೂರದಲ್ಲಿರುವುದು ಈ ಬೀಚ್. ಸುಮಾರು ದಿನ ಆಯಿತು ಬೀಚ್ಗೆ ಹೋಗದೆ. ಹಾಗೆ ನೋಡಿ ಫ್ರೆಂಡ್ಸ್, ನಾನು ಕಲಿತ ಸ್ಕೂಲ್ ಅದು ಹೈಸ್ಕೂಲು. ಸೊ ಇವಾಗ ಬೀಚಿಗೆ ನಾವು ರೀಚ್ ಆದ್ವಿ. ಸುಮಾರು ದಿನದಿಂದ ಹೇಳ್ತಾ ಇದ್ರು ಮಕ್ಕಳು, ನಾವು ಮಲ್ಪೆ ಬೀಚಿಗೆ ಹೋದ್ಮೇಲೆ ಹೋಗಲೇ ಇಲ್ಲ ಅಂತ. ಈ ಬೀಚಿಗೆ ಇಲ್ಲಾದರೆ ನಾನು ವೀಕ್ಲಿ 2 ಡೇಸ್ ಹೋಗ್ತೇನೆ. ಬಟ್ ಈ ಸಲ ಅಂತೂ ನಾನು ಜಾಸ್ತಿ ಬರಲೇ ಇಲ್ಲ ಇಲ್ಲಿಗೆ. ಸುಮಾರು ಟೈಮ್ ಆಯಿತು. ಇವಾಗನೇ ಬರ್ತಾ ಇರೋದು. ಮಡಿಕೇರಿಯಿಂದ ಬಂದಮೇಲೆ ಫಸ್ಟ್ ಟೈಮ್ ಇವಾಗ ಇಲ್ಲಿಗೆ ಬರ್ತಾ ಇರೋದು.
ಫ್ರೆಂಡ್ಸ್, ನಾನು ಇವಾಗ ನಮ್ಮೂರಲ್ಲಿರುವ ಬೀಚ್ಗೆ ಬಂದಿದ್ದೇನೆ. ಸೊ ಮಕ್ಕಳಂತೂ ಬೀಚ್ ಬೀಚ್ ಅಂತ ಹೇಳಿ ಜೀವ ತಿಂತಾರೆ ಫ್ರೆಂಡ್ಸ್. ಹಾಗೆ ಮಲ್ಪೆ ಬೀಚ್ಗೆ ಹೋಗಿದ್ಮೇಲೆ ನಾ ಬೀಚ್ಗೆ ಹೋಗಿರಲಿಲ್ಲ. ಸೊ ಇಲ್ಲಿ ನಮ್ಮದು ಮನೆಯಿಂದ ಒಂದು 5-6 ಕಿಲೋಮೀಟರ್ ಅಷ್ಟೇ ಇರೋದು ಈ ಬೀಚ್ಗೆ ಡಿಸ್ಟೆನ್ಸ್. ಸೊ ಹಾಗಾಗಿ ಇಲ್ಲಿಗೆ ಬಂದರೆ ನಾವು ವೀಕ್ಲಿ 2 ಟೈಮ್ಸ್ ಎಲ್ಲ ಬರ್ತಾ ಇರ್ತೀವಿ. ಹಾಗೆ ಇಲ್ಲಿ ಬಂದಿದ್ದೇವೆ ಫ್ರೆಂಡ್ಸ್. ಸ್ವಲ್ಪ ಅಂದರೆ ಮಗುವನ್ನು ಮಲಗಿಸಿಬಿಟ್ಟು, ಅಮ್ಮ ಇದ್ದಾರಲ್ಲ, ಸೊ ಹಾಗಾಗಿ ಅಮ್ಮನ ಹತ್ತಿರ ಎಲ್ಲ ಬಿಟ್ಟು ನಾವೇ, ನಂದು ಸಿಸ್ಟರ್ ಮತ್ತು ನಾನು ಮಕ್ಕಳನ್ನು ಕರ್ಕೊಂಡು ಬಂದಿದ್ದೇವೆ. ಸ್ವಲ್ಪ ನಿನ್ನೆ ಸ್ಟಾರ್ಟ್ ಮಾಡಿದ್ದಾರೆ. ನಿನ್ನೆ ಅಂದರೆ ಸಿಸ್ಟರಿಗೆ ಕಾಲೇಜ್ ಉಂಟು, ಅವಳು ಕಾಲೇಜ್ ಹೋಗ್ತಿದ್ದಾಳೆ. ಸೊ ಹಾಗಾಗಿ ಇವತ್ತು ಅವಳಿಗೆ ರಜೆ, ಹಾಗೆ ಇವತ್ತೇ ಹೋಗಿ ಬರುವ ಅಂತ ಹೇಳಿ ಬಂದಿದ್ದೇವೆ. ಇಲ್ಲಿದು ಬೀಚ್ ಸ್ವಲ್ಪ ಆಳ ಥರ ಉಂಟು ಫ್ರೆಂಡ್ಸ್. ಮಲ್ಪೆ ಬೀಚ್ ಹಾಗೆ ಅಲ್ಲ, ಮಲ್ಪೆ ಬೀಚ್ ಸ್ಟ್ರೈಟ್. ಸೊ ಅದೇ ಇಲ್ಲೇ ಸ್ವಲ್ಪ ಬೀಚ್ ಸ್ವಲ್ಪ ಹೆದರಿಕೆ ಆಗ್ತದೆ. ಹಾಗೆ ಫುಲ್ ಇವಾಗ ಬಿಸಿಲು ಬೇರೆ ಉಂಟು, ಸ್ವಲ್ಪ ಮೋಡ ಆಗಬೇಕು, ಆಗ ಚಂದ ಆಗ್ತದೆ ಕ್ಲೈಮೇಟ್. ಎಂಥ ಶೆಕೆ ಮಾರೆ, ಇಲ್ಲಿ ಅಂತೂ ಫುಲ್ಲು ಶೆಕೆ ಫ್ರೆಂಡ್ಸ್. ಯಪ್ಪೋ, ನಾವು ಮಡಿಕೇರಿಯಲ್ಲಿ ಇದ್ದಿದ್ದು ಇಲ್ಲಿ ಬರುವಾಗ ಉಂಟಲ್ಲ, ಇಲ್ಲಿ ಅದು ಶೆಕೆ ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ, ಅಷ್ಟು ಶೆಕೆ ಉಂಟು. ಹಾಗೆ ಮಕ್ಕಳಿಗೆ ಬೀಚಲ್ಲೆಲ್ಲ ಆಟ ಆಡ್ತಲ್ಲ, ಅದು ಟಾಯ್ಸ್ ಬೇಕಂತ ಹೇಳಿದ್ರು. ಅದು ಅಲ್ಲಿ ಉಂಟು ಮನೆಯಲ್ಲಿ, ಇಲ್ಲಿ ಇಲ್ಲ ಅಲ್ಲ. ಸೊ ಹಾಗಾಗಿ ನಾನು ಪರ್ಚೇಸ್ ಮಾಡಲಿಕ್ಕೆ ಶಾಪಿಗೆ ಹೋದೆ. ನೋಡುವಾಗ ನಂಗೆ ಅಲ್ಲಿ ಏನು ಸಿಗ್ಲೇ ಇಲ್ಲ. ಬೀಚ್ ಸಿಂಪಲ್ ಫ್ರೆಂಡ್ಸ್, ನೋಡಿ.
ಹಲೋ ಗಾಯ್ಸ್, ನಮ್ಮ ಅಕ್ಕನ
ಇಲ್ಲಿ ಮಾತ್ರ ಉಂಟಲ್ಲ, ಫುಲ್ ಫ್ರೀಡಮ್ ಇರುತ್ತೆ, ಯಾರು ಇರುದಿಲ್ಲಲ್ಲ, ಫುಲ್ ಎಂಜಾಯ್ ಮಾಡ್ಬೋದು. ಬಟ್ ಇಲ್ಲಿ ಅದು ಬೀಚ್ ಸ್ವಲ್ಪ ಡೀಪ್ ಇದೆ, ಹಾಗಾಗಿ ಜಾಸ್ತಿ ಆ ಕಡೆ ಹೋಗ್ಲಿಕ್ಕೆ ಆಗುದಿಲ್ಲ. ಇವಾಗಿಲ್ಲ, ವೀಕೆಂಡ್ ಅಲ್ಲಿ ತುಂಬಾ ಜನ ಇರ್ತಾರೆ. ಮತ್ತೆ ಇಲ್ಲೊಂದು ಎಂಡ್ ಪಾಯಿಂಟ್ ಉಂಟು ಲಾಸ್ಟ್ ಅಲ್ಲಿ. ಅಲ್ಲಿ ನಾನು ಇನ್ನೊಂದ್ಸಲ ನಿಮ್ಗೆ ತೋರಿಸ್ತೇನೆ. ಹಾಗೆ ಅಲ್ಲಿ ಅವರಿಗೆ ಆಟ ಆಡ್ಲಿಕ್ಕೆ ಇದೊಂದು ಸಿಕ್ಕಿತ್ತು ಫ್ರೆಂಡ್ಸ್. ಇದು ಮತ್ತೆ ಬಕೆಟ್, ಮತ್ತೆ ಇನ್ನೊಂದೆಂದ್ರಡಿ ಇದೊಂದು ನೀರು ಹಾಕುದು ಸಿಕ್ಕಿತ್ತು. ಮತ್ತೆ
ಇದು ನೋಡಿ, ಕಟ್ಟಾಯ್ತು ಹೀಗೆ ನೀವು ಬರುವಾಗ.
ಫುಲ್ ಜಾಲಿ ಅಲ್ಲರಿದ ಇವಳಿಗೆ ಬೀಚ್ ಅಂದ್ರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಬಬಲ್ಸ್ ತಗೊಂಡಿದ್ದೆ ನಾನು. ಬಬಲ್ಸ್ ಅಲ್ಲಿ ಆಟ ಆಡ್ತಿದ್ದಾರೆ. ಬಂದಿಲ್ಲ ಗೈಸ್.
ಇಲ್ಲಿ ನೋಡಿ.
ಇಲ್ಲಿ ನೋಡಿ, ಇವನು ಇವತ್ತು ಇನ್ನು ಸ್ಕೂಲಿಗೆ ಹೋಗ್ಲಿಕ್ಕೆ ಉಂಟು. ಅಂಗನವಾಡಿ ಕಳ್ಳ ಅಲ್ವಾ ಫ್ರೆಂಡ್ಸ್? ಇಲ್ಲಿ ಸುಮಾರು ಕ್ರ್ಯಾಬ್ ಉಂಟಾಯ್ತಾ. ಕ್ರ್ಯಾಬ್ ಅಂದ್ರೆ ಸಣ್ಣ ಸಣ್ಣ ಕ್ರ್ಯಾಬು. ಅದನ್ನು ಇವಾಗ ಹಿಡಿಯುವ ಸಾಹಸದಲ್ಲಿದ್ದೇವೆ ನಾವು. ಸಿಗ್ತದೆಲ್ಲ ಗೊತ್ತಿಲ್ಲ, ಅದರ ಹಿಂದೆನೆ ಹೋಗ್ತಾ ಇದ್ದೇವೆ. ಸಣ್ಣ ಸಣ್ಣ ಕ್ರ್ಯಾಬ್ ನಮ್ಗೆ ಅದು ಇಲ್ಲಿ ಬಂದ್ರೆ ಅದೊಂದು ಹುಚ್ಚ. ಅದು ಸಣ್ಣ ಸಣ್ಣ ಬರ್ತದಲ್ಲ ಸೈಡಿಗೆ, ಹೊಯ್ಗೆ ಹಾಕ್ಬಿಟ್ರೆ ನಿಲ್ತದೆ. ನೋಡುವ ಸಿಗ್ತದಂತ, ಎಷ್ಟು ಸಿಗ್ತದೆ ಗೊತ್ತಿಲ್ಲ. ಫ್ರೆಂಡ್ಸ್, ಇಲ್ಲಿ ನೋಡಿ, ಸಾಹಸ ಪಟ್ಟು ಒಂದು ಏಡಿ ಹಿಡಿದಿದ್ದೀವಿ. ನಿಮಗೆ ಕಣ್ಣಿಗೆ ಕಾಣ್ತದೆ ಗೊತ್ತಿಲ್ಲ. ಕ್ರ್ಯಾಬ್, ಕ್ರ್ಯಾಬ್, ಸಣ್ಣ ಕ್ರ್ಯಾಬ್. ಎಷ್ಟೆಷ್ಟು ದೊಡ್ಡದು ಫ್ರೆಂಡ್ಸ್, ತುಂಬಾ ದೊಡ್ಡದು. ಆದ್ರೆ ಇದು ಈ ತರದ್ದು ಉಂಟಲ್ಲ, ಗುಂಡು ಉಂಟಲ್ಲ, ಅದ್ರೊಳಗೆ ಹೋಗಿ ಬಿಡ್ತದೆ ಬೇಗ ರಪಕ್ಕ ಅಂತ ಹೇಳಿ. ದೊಡ್ಡದು ಸಿಗ್ಬೇಕು ಈಗ. ನೋಡಿ ಫ್ರೆಂಡ್ಸ್, ಇದರ ಅವಸ್ಥೆ ನೋಡಿ. ಪಾಪ, ಜೀವನದಲ್ಲಿ ಸೂಸೈಡ್ ಮಾಡ್ಲಿಕ್ಕೆ ಬಂದಿದೆ ನಾಯಿ. ಅದು ನೀರು ಕುಡಿಲಿಕ್ಕೆ ಎಷ್ಟು ದೂರ ಹೋಗ್ಬೇಕಲ್ಲ. ನಾನು ಫಸ್ಟ್ ವ್ಲಾಗ್ ಅಂದ್ರೆ ಮಲ್ಪೆ ಬೀಚದ್ದು ವ್ಲಾಗ್ ಹಾಕಿದ್ನಲ್ಲ, ಅವಾಗ ಎಲ್ಲ ಎಡಿಟ್ ಮಾಡಿ ಎಲ್ಲ ಇದು ಮಾಡಿ ಆದ್ಮೇಲೆ ವ್ಲಾಗ್ ಹಾಕಿದ್ಮೇಲೆ ಉಂಟಲ್ಲ, ಅದು ಅಂದ್ರೆ ಪಾರ್ಟಿಷಿಯಲಿ ಬ್ಲಾಕ್ಡ್ ಅಂತ ಬಂತು ವಿಡಿಯೋ. ನಂಗೆ ತುಂಬಾನೇ ಬೇಜಾರಾಯಿತು, ಯಾಕೆ ಈ ತರ ಇಷ್ಟು ದಿನ ವ್ಲಾಗ್ ಹಾಕ್ಲಿಲ್ಲ, ಇವತ್ತೊಂದು ಏನೋ ಇಂಟ್ರೆಸ್ಟ್ ಅಲ್ಲಿ ಎಡಿಟ್ ಮಾಡಿ ಇಷ್ಟು ಟೈಮ್ ಎಡಿಟ್ ಮಾಡಿ ವ್ಲಾಗ್ ಹಾಕಿದಂತ ಹೇಳುವಾಗ ಈ ತರ ಬರುವಾಗ ಉಂಟಲ್ಲ, ತುಂಬಾ ಬೇಜಾರಾಗ್ತದೆ. ನಾವೆಷ್ಟು 1 ಅವರ್ 2 ಅವರ್ ಎಲ್ಲ ಅದಕ್ಕೋಸ್ಕರ ಟೈಮ್ ಕೊಟ್ಟು ಎಡಿಟ್ ಮಾಡಿ ಪೋಸ್ಟ್ ಮಾಡುವಾಗ ಸೊ ನೆಟ್ವರ್ಕ್ ಕೂಡ ಇಲ್ಲ ಆಯ್ತಾ. ಆದರೂ ಕೂಡ ವೆಯ್ಟ್ ಮಾಡಿದೆ, ನೋಡುವ ಎಲ್ಲ ಹೋಗ್ತದೆ ಅಂತ ತುಂಬ ಖುಷಿಯಲ್ಲಿದೆ. ಬಟ್ ನೋಡುವಾಗ ಲಾಸ್ಟಿಗೆ ಪಾರ್ಟಿಷಿಯಲಿ ಬ್ಲಾಕ್ಡ್ ಅಂತ ಬಂತು. ನನಗೆ ತುಂಬಾ ಬೇಜಾರಾಯಿತು ಮಾತ್ರ. ಈ ಥರ ಆಗಬಾರ್ದಿತ್ತು ಆಯ್ತಾ, ತುಂಬಾ ಬೇಜಾರಾಯಿತು. ಲಾಸ್ಟಿಗೆ ಎಂತ ಮಾಡಿದೆ, ವಾಪಸ್ ಎಡಿಟಿಂಗ್ ಮಾಡಿ ಕ್ಲಿಪ್ಸ್ ಎಲ್ಲ, ಅದು ಯಾಕೆ ಗೊತ್ತಾ ಹಾಗೆ ಬಂದಿದ್ದು? ಲಾಸ್ಟಿಗೆ ವಿಷಯ ಎಂತ ಅಂತ ಹೇಳಿದ್ರೆ, ಅದು ಮಕ್ಕಳೆಲ್ಲ ಬೀಚಲ್ಲಿ ಆಟ ಆಡಿದ್ರಲ್ಲ, ಸೊ ಅದೆಲ್ಲ ಹಾಕ್ಬಾರ್ದು ಕಾಣಬೇಕು ಮೋಸ್ಟ್ಲಿ. ಅದೆಲ್ಲ ಅಂದ್ರೆ ಚೈಲ್ಡ್ ಸೇಫ್ಟಿ ಅಂತೆಲ್ಲ ಬಂತು ಅದರಲ್ಲಿ. ಸೊ ಹಾಗಾಗಿ ನಾನು ಅದೆಲ್ಲ ಕ್ಲಿಪ್ಸ್ ಎಲ್ಲ, ತುಂಬ ಆಟ ಇದ್ರು ಇವರು, ಅದೆಲ್ಲ ಹಾಕಿದ್ದೆ ನಾನು ಕ್ಲಿಪ್ಸ್, ಅದೆಲ್ಲ ಆ್ಯಡ್ ಮಾಡಿದ್ದೆ. ಅದನ್ನೆಲ್ಲ ಡಿಲೀಟ್ ಮಾಡಿ ವಾಪಸ್ ಡೌನ್ಲೋಡ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಿದೆ. ಅಲ್ಹಮ್ದುಲಿಲ್ಲ, ಮತ್ತೆ ಹೇಗೋ ಪೋಸ್ಟ್ ಆಯಿತು. ಹಾಗೆ ಫ್ರೆಂಡ್ಸ್, ಎಷ್ಟು ಕಷ್ಟಪಡ್ತೀವಿ ಅಂತ ಹೇಳಿದರೆ ಒಂದು ವಿಡಿಯೋ ಮಾಡಲಿಕ್ಕೆ ತುಂಬಾನೇ ಕಷ್ಟಪಡ್ತೀವಿ. ಹಾಗೆ ನೋಡಿ ಫ್ರೆಂಡ್ಸ್.
ಎರಡು ಏಡಿ ಹಿಡಿದ್ವಿ, ಎರಡು ಕೂಡ ಸತ್ತೋಯ್ತು ಫ್ರೆಂಡ್ಸ್. ನಮಗೆ ಸಿಗುವಾಗನೇ ಸತ್ತೋಯ್ತು. ಒಂದು ಮಾತ್ರ ಅಡಿಯಲ್ಲಿ ಉಂಟು, ಜೀವಂತವಾಗಿದೆಯೇನೋ ಗೊತ್ತಿಲ್ಲ. ಒಂದು ಮಾತ್ರ ಮೇಲೆ ತೇಲ್ತಾ ಉಂಟು. ದೊಡ್ಡದಿಡ್ಬೇಕು.
ಹಾಗೆ ಫ್ರೆಂಡ್ಸ್, ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೇವೆ. ಟೈಮ್ ಆಯ್ತು ಆಲ್ರೆಡಿ. ಮಕ್ಕಳಂತೂ ಬರ್ಲಿಕ್ಕೇನೆ ಕೇಳ್ತಿಲ್ಲ. ಕೈಯಲ್ಲಿ ಮಣ್ಣಾಯ್ತು, ಕಾಲಲ್ಲಿ ಮಣ್ಣು, ಸ್ವಲ್ಪ ತೊಳೆದು ಬರ್ತೀನಿ ಅಂತ ಹೇಳ್ತಿದ್ದಲ್ಲ ನನ್ನ ಮಗಳು. ಹಾಗೆ ಇವಾಗ ಹೋಗುದು ಟೈಮ್ ಆಯ್ತು, ನೈಟ್ ಆದ್ರೆಲ್ಲ ಕಷ್ಟ. ಹಾಗೆ ಮಗನ್ನು ಸಹ ಬಿಟ್ಟು ಬಂದಿದ್ದೇನಲ್ಲ. ಹಾ, ಫುಲ್ ಜಾಲಿ ಐತಿ ಇವತ್ತು. ಕ್ರ್ಯಾಬ್ ಹಿಡಿಯುದೆ ಫುಲ್ ಜಾಲಿ ನಮಗೆ, ಮಕ್ಕಳಿಗಿಂತ ನಮಗೆ ಫುಲ್ ಜಾಲಿ. ಹಿಡಿದು ಕೈ ಕಾಲೇ ಇಲ್ಲ, ಫುಲ್ಲು ಅಡ್ಡ ಬಿದ್ದಿದ್ದೇವೆ. ಲಾಸ್ಟ್ಗೆ ಬೇಡ ಅಂತಾನೆ ಆಯ್ತು ಕ್ರ್ಯಾಬ್ ಹಿಡಿದು. ಅದೆರಡು ಕ್ರ್ಯಾಬ್ ಸತ್ತೋಯ್ತಲ್ಲ, ತುಂಬ ಎಷ್ಟು ಕಷ್ಟಪಟ್ಟು ಹಿಡಿದು, ಅದು ಜೀವಂತ ಆಗಿರ್ಬೇಕಿತ್ತು, ಸತ್ತೋಯ್ತು ಬಿಡಿ, ಏನಾಗುದಿಲ್ಲ. ನೋಡಿ ಫ್ರೆಂಡ್ಸ್, ಅವಸ್ಥೆ ನೋಡಿ. ಇಷ್ಟು ಒಳ್ಳೆ ಪ್ಲೇಸಲ್ಲಿ, ಬೀಚಲ್ಲಿ ಈ ತರ ಹಾಕಿಟ್ಟಿದ್ದಾರೆ ಕಸ. ಅವಸ್ಥೆ ಮಾರೆ. ಫುಡ್ ಫೆಸ್ಟ್ ಇದ್ದಂತೆ ಇದು. ಮೊನ್ನೆ ಫುಡ್ ಫೆಸ್ಟ್ ಆಗಿತ್ತು, ಮೊನ್ನೆ ಅಂದ್ರೆ ಸುಮಾರು ಆಯ್ತು. ಅವಸ್ಥೆ ಮಾತ್ರ ನೋಡಿ, ಇಷ್ಟು ಚಂದ ಬೀಚಲ್ಲಿ ಇಷ್ಟು ಇದೊಂದು ಕಚಡ. ಹಾಗೆ ನಾವು ಮಕ್ಕಳಿಗೆ ಸ್ಕೂಪ್ ಐಸ್ ಕ್ರೀಮ್ ಮಾಡುವ, ಸ್ಟ್ರಾಬೆರಿ ಅವರು ತಿನ್ನುದಿಲ್ಲ. ಗಡ್ಬಡ್ ದಿಲ್ಖುಷ್ ಎಲ್ಲ ವೇಸ್ಟ್ ಮಾಡ್ತಾರೆ ಸುಮ್ಮನೆ. ಹಾಗೆ ನಾನು ಮತ್ತೆ ಸಿಸ್ಟರ್ ದಿಲ್ಖುಷ್ ಮತ್ತೆ ಗಡ್ಬಡ್ ಆರ್ಡರ್ ಮಾಡಿದ್ದೇನೆ. ಎಷ್ಟೋ ಟೈಮ್ ಬಿಟ್ಟು ಗಡ್ಬಡ್ ತಿಂತಾ ಇದ್ದೇನೆ ಇಲ್ಲಿ ಅಂತ. ಏಯ್. ಹಾಗೆ ಇವಾಗ ಐಸ್ ಕ್ರೀಮ್ ಎಲ್ಲ ತಿಂದಾಯ್ತು, ಇನ್ನು ಮನೆಗೆ ಹೋಗುದು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಕ್ಕಲ್ಲಿ. ಬಾಯ್.